ಸೆಪ್ಟೆಂಬರ್ 3ನೇ ತಾರೀಕು ನವದೆಹಲಿಯಲ್ಲಿ ನಡೆದಂಥ GST ಕೌನ್ಸಿಲ್ನ 56ನೇ ಸಭೆಯಲ್ಲಿ 2017ರಲ್ಲಿ ಜಾರಿಗೆ ಬಂದಂಥ GST goods and services tax ಅದನ್ನು 8 ವರ್ಷಗಳ ನಂತರ ಸರಳೀಕರಿಸಿದ್ದಾರೆ. ಸರಳೀಕರಿಸಿ 4 ಶ್ರೇಣಿಯ ತೆರಿಗೆಗಳನ್ನು 2 ಶ್ರೇಣಿಗೆ ಇಳಿಸೋದ್ರ ಮೂಲಕ ಸಾಮಾನ್ಯ ಜನರಿಗೆ ಹೊರೆ ಆಗದೆ ಇರೋ ರೀತಿ GST 2.0 ಸುಧಾರಣೆಯನ್ನು ಮಾಡಿದ್ದಾರೆ. ಈ GST ಸುಧಾರಣೆ ಆಗಬೇಕು, ಭಾರತದಲ್ಲಿ ತೆರಿಗೆ ಸುಧಾರಣೆ ಆಗಬೇಕು, ಹತ್ತಾರು ರೀತಿ ವಿಧಿಸ್ತಕ್ಕಂತಹ ಎಲ್ಲ ತೆರಿಗೆಗಳನ್ನು ಕ್ರೋಢೀಕರಿಸಿ ಒಂದು ರಾಷ್ಟ್ರ, ಒನ್ ನೇಷನ್ ಒನ್ ಟ್ಯಾಕ್ಸೇಷನ್ ಅನ್ನೋ ತತ್ವದ ಮೇಲೆ ನರೇಂದ್ರ ಮೋದಿಜಿಯವರು 2017ರಲ್ಲಿ GSTಯನ್ನು ಜಾರಿಗೆ ತಂದರು. GST ಅಂದರೆ ಗೂಡ್ಸ್ ಅಂಡ್ ಸರ್ವಿಸಸ್ ಟ್ಯಾಕ್ಸ್ ಅಂತ, ಸರಕು ಮತ್ತು ಸೇವೆಗಳ ಮೇಲೆ ವಿಧಿಸ್ತಕ್ಕಂತಹ ತೆರಿಗೆ ಅದು. 8 ವರ್ಷ ಸಮಯ ತಗೊಂಡಿದ್ದ ಕಾರಣ ಏನು ಅಂತಂದ್ರೆ, ಹತ್ತಾರು ರೀತಿಯ ತೆರಿಗೆಗಳನ್ನ ವಿಧಿಸ್ತಿದ್ದಂತಹ ಸಂದರ್ಭದಲ್ಲಿ ತೆರಿಗೆ ಕಳ್ಳತನ ಆಗ್ತಿತ್ತು, ಅದನ್ನ ಮಾನಿಟರ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಸರ್ಕಾರಕ್ಕೆ ಬರ್ತಕ್ಕಂಥ ಆದಾಯ ಕಡಿಮೆ ಆಗ್ತಾ ಇತ್ತು. ಆದಾಯ ಕಡಿಮೆ ಆದದ್ರಿಂದ ದೇಶದ ಅಭಿವೃದ್ಧಿಗೆ ಬೇಕಾದಂತ ಕೆಲಸ ಕಾರ್ಯಗಳನ್ನ ಸಮರ್ಪಕವಾಗಿ ನಿರ್ವಹಿಸಲಿಕ್ಕೆ ಆಗ್ತಿರ್ಲಿಲ್ಲ. ಈ ಎಲ್ಲ ಹಿನ್ನೆಲೆಯಲ್ಲಿ 2017ರಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದ ಸರ್ಕಾರ, ನಮ್ಮ BJP ಸರ್ಕಾರ goods and services tax system ಅನ್ನ ತಂದು one nation one taxation one market ಈ ತತ್ವದ ಮೇಲೆ ಇಡೀ ತೆರಿಗೆ ಪದ್ಧತಿಯನ್ನ ಒಂದು ಸ್ಟ್ರೀಮ್ ಲೈನ್ ಮಾಡಿಕೊಂಡ್ರು. ಇದು ಸ್ಟ್ರೀಮ್ ಲೈನ್ ಆಗಿ ಎಫೆಕ್ಟಿವ್ ಆಗಿ ಕಾರ್ಯನಿರ್ವಹಿಸ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಈಗ GST 2.0 ಸರಳೀಕರಣವನ್ನ ಮಾಡಿದ್ದಾರೆ. ಈ ಸರಳೀಕರಣದಿಂದಾಗಿ ಸರಕು ಮತ್ತು ಸೇವಾ ತೆರಿಗೆ 2.0 ಸುಧಾರಣೆ ಭಾರತದ ಆರ್ಥಿಕ ಬೆಳವಣಿಗೆಗೆ 2 ಪಟ್ಟು ವೇಗ ನೀಡ್ತಾ ಇದೆ. ಜನರ ಮೇಲಿನ ಹೊರೆ ಕಡಿಮೆ ಮಾಡುವ ಜೊತೆಗೆ ಉದ್ಯಮದ ಬೆಳವಣಿಗೆಗೂ ಕೂಡ ಇದು ಸಹಕಾರಿಯಾಗ್ತದೆ. ಇದಕ್ಕೆ ದೇಶದ ಎಲ್ಲ ರಾಜ್ಯಗಳ ಪ್ರತಿನಿಧಿಗಳು, ಮುಖ್ಯಮಂತ್ರಿಗಳು GST council ಸದಸ್ಯರಿರ್ತಾರೆ. ಮುಖ್ಯಮಂತ್ರಿಗಳು ಭಾಗವಹಿಸಲಿಲ್ಲ ಅಂತಂದ್ರೆ ಯಾರಾದರೂ ಮಂತ್ರಿಗಳು ಸ್ವಲ್ಪ ಸೆನ್ಸಿಬಲ್ ಆಗಿರೋರು ಭಾಗವಹಿಸ್ತಾರೆ. ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ, ಈ ಸರ್ಕಾರಗಳಿಗೆ ಅಧಿಕಾರ ಕೊಡ್ತಕ್ಕಂಥದ್ದು ಯಾರು ಅಂದ್ರೆ ಪ್ರಜೆಗಳು. ಸರ್ಕಾರ ನಡೆಸಲಿಕ್ಕೆ ದುಡ್ಡು ಕೊಡ್ತಾ ಇರೋದು ಯಾರು ಅಂದ್ರೆ ಪ್ರಜೆಗಳು. ಸೊ ಪ್ರಜೆಗಳು ಕೊಡ್ತಕ್ಕಂಥ ಅಧಿಕಾರ ಮತ್ತು ಹಣ ಪ್ರಜೆಗಳಿಗೆ, ದೇಶದ ಅಭಿವೃದ್ಧಿಗೆ, ದೇಶದ ರಕ್ಷಣೆಗೆ ಸಮರ್ಪಕವಾಗಿ ಬಳಕೆ ಆಗಬೇಕು. ಆ ಹಿನ್ನೆಲೆಯಲ್ಲಿ ಈ ತೆರಿಗೆ ಸರಳೀಕರಣ ಮಾಡಿದ್ದಾರೆ. ಇಂಗ್ಲಿಷಲ್ಲಿ ಒಂದು ಮಾತಿದೆ ಸ್ನೇಹಿತರೆ, economic dependency will take away the man's dignity and grace ಅನ್ನೋ ಒಂದು ಮಾತಿದೆ. ಆರ್ಥಿಕ ಪರಾವಲಂಬನೆ ಇದೆಯಲ್ಲ, ಅದು ಮನುಷ್ಯನ ಗೌರವನ ತೆಗೆದು ಬಿಡುತ್ತೆ ಅಂತ.